ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಜನರು ಎನ್ ಎಲ್ ಪಿಯನ್ನು ಕಲೀಲಿಕ್ಕೆ ಯಾಕೆ ಇಷ್ಟಪಡ್ತಾರೆ? Why people prefer to learn N L P? ಇದಕ್ಕೆ ಬಹಳಷ್ಟು ಕಾರಣಗಳಿವೆ. ಬಹಳ ಮುಖ್ಯವಾದ ಕಾರಣ ಅಂತಂದರೆ ವೈಯಕ್ತಿಕವಾಗಿ ಬೆಳವಣಿಗೆ ಆಗಬೇಕು ಅಂತ ಅನ್ನೋದು. ಅದರಲ್ಲಿ ನಿಮ್ಮದು ಫೈನಾನ್ಷಿಯಲ್ ಇಂಪ್ರೂವ್ಮೆಂಟ್ ಆಗೋದಿರ್ಬೋದು, ರಿಲೇಷನ್ಶಿಪ್ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ, ನಿಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿ, ನೀವೇನಾದರೂ ಸ್ಪೋರ್ಟ್ಸ್ ಪರ್ಸನ್ ಆಗಿದ್ದರೆ ನಿಮ್ಮ ಆಟ ಪಾಠಗಳಲ್ಲಿ ಅಭಿವೃದ್ಧಿ, ಎಲ್ಲ ರೀತಿಯಲ್ಲಿನೂ ಅಭಿವೃದ್ಧಿ ಹೊಂದಲಿಕ್ಕೆ ಆಲ್ ರೌಂಡ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಅದಕ್ಕೋಸ್ಕರ ಬಹಳಷ್ಟು ಜನ ಎನ್ ಎಲ್ ಪಿಯನ್ನು ಕಲೀಲಿಕ್ಕೆ ಇಷ್ಟಪಡ್ತಾರೆ. ಸೊ ಎನ್ ಎಲ್ ಪಿಯಿಂದ ನೀವು ನಿಮ್ಮ ದೈಹಿಕ ಪೇನ್ ಏನಿದೆ ಅಲ್ಲ, ಅದನ್ನು ಕೂಡ ನೀವು ಸರಿ ಮಾಡಿಸ್ಕೊ ಸರಿ ಪ ಗುಣಪಡಿಸ್ಕೋಬೋದು. ನಿಮ್ಮದೇ ಸ್ವಂತ ಪ್ರಯತ್ನದಿಂದ ನೀವು ಅದನ್ನು ಮಾಡ್ಕೋಬೋದು. ಇದು ಎನ್ ಎಲ್ ಪಿ ಈ ಯಾವ ಥರ ನಿಮ್ಮ ಜೀವನದಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಅನ್ಲಿಕ್ಕೆ there is no limit. ಅದಕ್ಕೆ ಒಂದು ಲಿಮಿಟ್ ಅಥವಾ ಒಂದು ಬೌಂಡ್ರಿ ಅಂತ ಅನ್ನೋದೇ ಇಲ್ಲ. ಸೊ ಅಷ್ಟು ಎನ್ ಎಲ್ ಪಿ ನಿಮಗೆ ಉಪಯುಕ್ತವಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಎನ್ ಎಲ್ ಪಿಯನ್ನು ಉಪಯೋಗ ಮಾಡಿಕೊಂಡು ನೀವು ಆರೋಗ್ಯವನ್ನು, ದೈಹಿಕ ಆರೋಗ್ಯವನ್ನು, ಮಾನಸಿಕ ಆರೋಗ್ಯವನ್ನು ಹೇಗೆ ಸುಧಾರಿಸ್ಕೋಬೋದು ಅನ್ನೋದ್ರ ಬಗ್ಗೆ ಕೆಲವು ಟಿಪ್ಸನ್ನು ಹೇಳ್ತಾ ಇದ್ದೀನಿ ಈ ವಿಡಿಯೋಲ್ಲಿ. ಸೊ ಎನ್ ಎಲ್ ಪಿ ಒಳಗೊಂದು ಪ್ರೀ ಸಪೋಸಿಷನ್ ಇದೆ, mind and body work as a system ಅಂತ. ಸೊ ಮೈಂಡ್ ಮತ್ತು ಮನಸ್ಸು ಮತ್ತು ದೇಹ ಇವೆರಡೂ ಒಂದು ಸಿಸ್ಟಮ್ ಅಂತೆ ವರ್ಕ್ ಮಾಡುತ್ತೆ. ಸೊ ಅಂದರೆ ಯಾವ ಮನಸ್ಸಿನ ಮೇಲೆ ಪರಿಣಾಮ ಆದರೆ ಅದು ದೇಹದ ಮೇಲೆ ತನ್ನ ಗುರುತನ್ನ ತೋರಿಸ್ಕೊಳ್ತದೆ. ಸೊ ದೇಹದ ಮೇಲೆ ಏನಾದರೂ ಪರಿಣಾಮ ಆಗಿದ್ರೆ ಅದು ಡೈರೆಕ್ಟ್ಲಿ ಮನಸ್ಸಿನ ಮೇಲೆ ಅಫೆಕ್ಟ್ ಆಗಿ, ಈಗ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂತು, ನೆಗಡಿ ಬಂತು, ಕೆಮ್ಮು ಬಂತು, ನಿಮ್ದು ಏನಾದರೂ ವರ್ಕ್ ಹೊರಗಡೆ ಹೋಗೋ ಕೆಲಸ ಇತ್ತು, ಅದು ನಿಮಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಮನಸ್ಸು ಸ್ವಲ್ಪ ಕುಗ್ಗಿ ಹೋಗುತ್ತೆ. ಸೊ ಈ ರೀತಿಯಾಗಿ mind and body they work as a system. So N L ಪಿಯನ್ನು ಉಪಯೋಗ ಮಾಡಿಕೊಂಡು ನೀವು ಒಳ್ಳೆಯ ಆರೋಗ್ಯವನ್ನು ಹೆಂಗೆ ಪಡಿಬಹುದು ಅಂತ ಅನ್ನೋದಕ್ಕೆ ಕೆಲವು ವಿಷಯಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಯಾವುದೇ ಒಂದು ಸಮಸ್ಯೆನ ನಾವು ಅನುಭವಿಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾಸ್, ರೂಟ್, ಅದರ ಬೇರುಗಳು ನಮ್ಮ ಥಾಟ್ಸ್ನಲ್ಲಿ ಇರುತ್ತೆ. ಸೊ ಒಂದು ನೆಗೆಟಿವ್ ಥಾಟ್ ನೀವು ವಿಚಾರ ಮಾಡಿದರೆ ಅದು ಮುಂದೆ ಇನ್ನೊಂದು, ಮತ್ತೊಂದು, ಮಗದೊಂದು ಅಂತ ಅದು ಬೆಳೀತಾ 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 ಒಂದು ನೆಗೆಟಿವ್ ವರ್ಲ್ಡ್ ಆಗಿ ಒಂದು ನಮ್ಮ ಮುಂದೆ ಬಂದು ನಿಲ್ತದೆ. ಸೊ ನಮ್ಮ ಆರೋಗ್ಯ ಸರಿಯಾಗಿರ್ಬೇಕಂದ್ರೆ ಮೊದಲನೇದಾಗಿ ನಾವು ಪಾಸಿಟಿವ್ ವಿಚಾರ ಮಾಡೋದನ್ನ ಕಲಿಬೇಕು. ಸೊ ಯಾವುದೇ ಪರಿಸ್ಥಿತಿಯಲ್ಲಿನೂ ಕೂಡ ಧೈರ್ಯವನ್ನ ಕಳ್ಕೊಳ್ಳಾರ್ದಂಗೆ ನಾವು ಇರಲಿಕ್ಕೆ ಕಲಿಬೇಕು. That is the first thing you can start your journey in improving your health. ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳೋದ್ರಲ್ಲಿ ನಿಮ್ಮ ಮೊದಲನೇ ಹೆಜ್ಜೆ ನಿಮ್ಮ ಪಾಸಿಟಿವ್ ಥಾಟ್ಸ್. ಈಗ ಒಂದು ಸೇಯಿಂಗ್ ಇದೆ, ಅದರ ಪ್ರಕಾರ ನಿಮ್ಮ ದೇಹ ನಿಮ್ಮ ಮನಸ್ಸನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳ್ತಾರೆ. ಅಂದರೆ ಈಗ ನಾನು ಕೆಲವು ಕಾರ್ಪೊರೇಟ್ ಟ್ರೈನಿಂಗ್ ಏನಿಂಗ್ ತೊಗೊಳ್ಳಿಕ್ಕೆ ಹೋಗಿರ್ತೇನಲ್ಲ, ಅಲ್ಲಿ ಒಂದು ಪ್ರಶ್ನೆ ಮಾಡ್ತೀನಿ, ಎಷ್ಟು ಜನ ನಿಮ್ಮ ಎಕ್ಸಸೈಸ್ ಮಾಡ್ತೀರಿ ಡೈಲಿ ಅಂತ. ಕೆಲವರು ಒಂದೆರಡು ಕೈಗಳು ನನ್ನ ಮೇಲೆ ಕಾಣಿಸ್ತದೆ. ಆವಾಗ ಅವರ ಅವರನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಅವರು ಆ್ಯಕ್ಚುಲಿ ಎಕ್ಸಸೈಸ್ ಮಾಡ್ತಾರೋ ಇಲ್ಲೋ ಅಂತ. ಸೊ ನಮ್ಮ ದೇಹ ನಮ್ಮ ಇರುವಿಕೆಯನ್ನು ಪ್ರತಿಬಿಂಬಿಸುತ್ತೆ. ಓಕೆ, ಸೊ ಅದರಲ್ಲಿ ನಾವು ಬದಲಾವಣೆ ತರಬೇಕು. ಎನ್ ಎಲ್ ಪಿಯನ್ನು ಯೂಸ್ ಮಾಡಿ ಅಂದರೆ there are numerous techniques in N L P. ಭಾಳಷ್ಟು ಟೆಕ್ನಿಕ್ಸ್ ಇದಾವೆ ಎನ್ ಎಲ್ ಪಿ ಒಳಗೆ. ಸ್ವಿಶ್ ಇದಾವೆ, ಸೆಲ್ಫ್ ಬಿಲೀಫ್ ಸಿಸ್ಟಮ್ ಚೇಂಜಿಂಗ್ ಇದಾವೆ, ರೀಫ್ರೇಮಿಂಗ್ ಇದೆ. So there are different techniques, time line technique, T L T ಅಂತ ಕರಿತೀವಿ ನಾವು ಅದಕ್ಕೆ. ಸೊ ಇವೆಲ್ಲ ತಂತ್ರಗಳನ್ನು ಉಪಯೋಗ ಮಾಡಿಕೊಂಡು ನೀವು ನಿಮ್ಮ ಐಡಿಯಲ್ ಬಾಡಿ, ಐಡಿಯಲ್ ಮೈಂಡ್ ಮತ್ತು ನಿಮ್ಮದು ಆದರ್ಶಪೂರ್ವಕವಾದ ಜೀವನವನ್ನು ನೀವು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಪಾಸಿಟಿವ್ ಥಾಟ್ ಹಾಕೊಳ್ಳೋದು ಮನಸ್ಸಿನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಹೇಳೋದು ಭಾಳ important. Okay, say for example ನೀವು ಹಿಂಗೆ ಹೇಳ್ತೀರಿ ಅಂತ ಅನ್ಕೊಂಡು, ಅಯ್ಯೋ ನನಗೆ ಅರ್ಗಿಸ್ಕೊಳ್ಳಿಕ್ಕೆ ಆಗೋದಿಲ್ರಿ ಆ ಮಾತನ್ನ ಅಂತ ಹೇಳಿದ್ರಿ ಅಂತ ಇಟ್ಕೋರಿ. So you will have digestion problem. So ನಿಮ್ಮ ಡೈಜೆಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ, ನೀವು ಹೇಳಿರ್ತೀರಿ ಅದನ್ನು. ಓಕೆ, ಸೊ ನಾನು ಒಂದು ಅಬ್ಸರ್ವ್ ಮಾಡಿದ್ದು ನಮ್ಮ ಸುತ್ತಮುತ್ತಲು ಇದ್ರೊಳಗೆ ನೋಡಿದಾಗ ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ, ಯಾರು ನೆಗೆಟಿವ್ ಆಗಿ ಕೆಟ್ಟ ಕೆಟ್ಟದಾಗಿ ತಮ್ಮ ಬಗ್ಗೆ ಮಾತಾಡ್ತಾರಲ್ಲ ಅವರು ಅದನ್ನು ಸ್ವಲ್ಪ ದಿನಗಳ ಅಂತರದಲ್ಲೇ ಅನುಭವಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ನನಗೆ ಏನೂ ಸಪೋರ್ಟ್ ಇಲ್ಲ ರೀ ನಮ್ಮ ಮನೆಯಲ್ಲಿ, I am suffering a lot ಅಂತ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಏನು ಹೋಗ್ತಾರೆ, ಆವಾಗ ಅವರಿಗೆ ಬ್ಯಾಕ್ ಪೇನು ಸ್ಟಾರ್ಟ್ ಆಗುತ್ತೆ, ರೈಟ್? ಸೊ ಈಗ ಕೆಲವ್ರು ಹಿಂಗೆ ಹೇಳಿದ್ರು, ಯಾ ಹುಡುಗ ನೌಕರಿ ಬಿಟ್ಟು ಹೋದ ನೋಡ್ರಿ ನಮ್ಮ ಆಫೀಸಿಂದ, ನನ್ನ ಬಲ್ಗೈನೇ ಮುರ್ದಂಗೆ ಆಯ್ತ್ರಿ ಅಂದರೆ ನಿಮ್ಮದು ಹೆಡ್ ಹ್ಯಾಂಡ್ ಪೇನ್ ಸ್ಟಾರ್ಟ್ ಆಗುತ್ತೆ. ಅದು ಗೊತ್ತೇ ಆಗೋದಿಲ್ಲ ನಿಮಗೆ ಯಾಕೆ ಬಂತು ಅಂತ. ಎಲ್ಲ ನಾರ್ಮಲ್ ಇದ್ರೂ ಕೂಡ ನೀವು ಸ್ವತಃ ನಿಮ್ಮ ಮಾತುಗಳಿಂದ, ಲ್ಯಾಂಗ್ವೇಜ್ ನೀವು ಏನು ಉಪಯೋಗ ಮಾಡ್ತೀರಿ ಅದರಿಂದ ಡಿಸೀಸಸ್ಸನ್ನು, ರೋಗಗಳನ್ನು ನಿಮ್ಮ ದೇಹದಲ್ಲಿ ಬರಮಾಡಿಕೊಳ್ತಾ ಇರ್ತೀರಿ. ಅದಕ್ಕೆ ಒಂದು ಫುಲ್ ಸ್ಟಾಪ್ ಹಾಕಬೇಕು. ಒಳ್ಳೆ ಆರೋಗ್ಯಯುತ ಜೀವನವನ್ನು ನಡೆಸಬೇಕು ಅಂತಂದರೆ ನೀವು ಎನ್ ಎಲ್ ಪಿ ಅನ್ನ ರೂಢಿ ಮಾಡ್ಕೋಬೇಕು. ನ್ಯೂರೋ ಲಿಂಗ್ವಿಸ್ಟಿಕ್, ಲಿಂಗ್ವಿಸ್ಟಿಕ್ ಅಂದರೆ ಲ್ಯಾಂಗ್ವೇಜ್. ಆ ಲ್ಯಾಂಗ್ವೇಜು ವರ್ಬಲು ಇರ್ಬೋದು, ನಾನ್ ವರ್ಬಲು ಇರ್ಬೋದು. ವರ್ಬಲ್ ಅಂತಂದರೆ ವರ್ಡ್ಸ್ ನಾವೇನು ಯೂಸ್ ಮಾಡ್ತೀವಿ ಅದು. ನಾನ್ ವರ್ಬಲ್ ಅಂದರೆ ಫಿಸಿಕಲ್ ಜೆಸ್ಚರ್ಸ್, ರೈಟ್? ಸೊ ಈಗ ನೀವು ಕಾನ್ಫಿಡೆಂಟ್ ಇದ್ದಾಗ ನಿಮ್ ಕುತ್ಕೊಳ್ಳೋ ಭಂಗಿ, ನೀವು ನಿಂತ್ಕೊಳ್ಳೋ ಭಂಗಿ, ನಡೆದಾಡೋ ಭಂಗಿ ಎಲ್ಲ ಬ ಚೇಂಜ್ ಇರುತ್ತೆ. ಸೊ ನಿಮ್ ಕಾನ್ಫಿಡೆನ್ಸ್ ಇಲ್ಲ ಅಂದಾಗ ನೀವು ಇರೋ ರೀತಿ ಕೂಡ ಬದಲಾಗಿರುತ್ತೆ. So that affects your body as well as your mind.
ನನ್ನ ಹೃದಯನೇ ಒಡೆದು ಹೋಗ್ಬಿಡ್ತ್ರಿ ಅಂತ ಯಾರಾದರೂ ಉಪಯೋಗ ಮಾಡಿದರೆ, it breaks my heart ಅಂತ ಉಪಯೋಗ ಮಾಡಿದರೆ ಅವರಿಗೆ ಸರ್ಕ್ಯುಲೇಷನ್ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಓಕೆ, ಇದು ಕೇಳಲಿಕ್ಕೆ ಒಂಥರ ಏನೋ ಅನ್ನಿಸ್ತಿರ್ಬೋದು ನಿಮಗೆ, ಬಟ್ it ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಆಗಿದ್ದು. ಸೊ ಅದಕ್ಕೆ ನಾವೇನು ಮಾಡಬೇಕಪ್ಪ ಹಾಗಿದ್ರೆ? So how we can use our pattern, language pattern to heal our body. ನಮ್ಮ ದೇಹವನ್ನು ಗುಣಪಡಿಸ್ಕೊಳ್ಳಿಕ್ಕೆ ಆಲ್ರೆಡಿ ನಾವು ರೋಗಕ್ಕೆ ತುತ್ತಾಗಿದ್ರೆ, ಏನಾದರೂ ಮೆಡಿಕೇಶನ್ನ ಆಲ್ರೆಡಿ ತಗೊಳ್ತಾ ಇದ್ರೆ ಅದನ್ನು ಹೇಗೆ ಸ್ಟಾಪ್ ಮಾಡೋದು? By reflecting in our mind. ಮೊದಲನೇದಾಗಿ ನಮ್ಮ ಭಾಷೆಯನ್ನು ಬದಲಾಯಿಸ್ಕೋಬೇಕು. What language we use to describe, ನಮ್ಮ ಸ್ಥಿತಿಯನ್ನು ಡಿಸ್ಕ್ರೈಬ್ ಮಾಡೋಕ್ಕೆ ಏನು ಲ್ಯಾಂಗ್ವೇಜನ್ನು ನಾವು ಉಪಯೋಗ ಮಾಡ್ತೀವಿ ಅದನ್ನು ಬದಲಾಯಿಸ್ಕೋಬೇಕು ಮೊದಲೇದು. ಎರಡನೇದಾಗಿ ನಿಮ್ಮ ನೆಗೆಟಿವ್ ಇಮೋಷನ್ಸ್ ನಿಮ್ಮ ಮೇಲೆ ಕಂಟ್ರೋಲ್ ಮಾಡೋ ಹಾಗೆ ಆಗಬಾರ್ದು ಅಂತಂದರೆ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ, ಅದನ್ನು ಗುಣಪಡಿಸ್ಕೊಳ್ಳಿಕ್ಕೆ ನೀವು NLP ಟೆಕ್ನಿಕ್ಗಳನ್ನು ಉಪಯೋಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಇದರಿಂದ ನಾವು ಆರೋಗ್ಯವಂತರಾಗಿರ್ಬೋದು, ಖುಷಿಯಾಗಿರ್ಬೋದು. ಯಾಕಂದರೆ ಈ ದೇಹ ಮತ್ತು ಮನಸ್ಸು ಇವು ಎರಡೂ ಕೂಡ ಸಮತೋಲನದಲ್ಲಿದ್ದರೆ ಮಾತ್ರ ನಾವು ಜೀವನದಲ್ಲಿ ಆನಂದವಾಗಿ ಇರಲಿಕ್ಕೆ ಸಾಧ್ಯ ಇದೆ. ಸೊ ಆರೋಗ್ಯ ಒಳ್ಳೆಯದಿದ್ದರೆ ಮಾತ್ರ ನಾವು ನಮ್ಮ ಜೀವನವನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಅನುಭವಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಇವು ಎಲ್ಲ ಟೆಕ್ನಿಕ್ಸನ್ನು ಉಪಯೋಗ ಮಾಡಿಕೊಂಡು ನೀವು ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಕೆಲವು NLP ತಂತ್ರಗಳನ್ನು ತಗೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.